Kashmir ದಲ್ಲಿ ಆಪರೇಷನ್ ಫುಲ್ ಸ್ಪೆಕ್ಟ್ರಮ್, ಉಗ್ರರ ವಿರುದ್ಧ ರೊಚ್ಚಿಗೆದ್ದ ಭಾರತೀಯ ಸೇನೆ, Jammu ಶಾಂತಿನಾಶಕರ ವಿರುದ್ಧ ದೊಡ್ಡ ಕಾರ್ಯಾಚರಣೆ. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, 4-5 ವರ್ಷಗಳಿಂದ Kashmir ಕಣಿವೆ ತಣ್ಣಗಿದ್ದು ಇನ್ನೇನು ಎಲ್ಲ ಸರಿ ಹೋಗ್ತಿದೆ ಅನ್ನೋಷ್ಟರಲ್ಲಿ Jammu Kashmir ದ Jammu ಪ್ರದೇಶದಲ್ಲಿ ಉಗ್ರ ಚಟುವಟಿಕೆಗಳು ಜಾಸ್ತಿ ಆಗಿವೆ. 5 ವರ್ಷಗಳಿಂದ Army ಕೈಗೊಂಡಿದ್ದ ಸ್ಟ್ರಾಟಜಿಗಳಿಗೆ ಅಡಾಪ್ಟ್ ಆಗಿರೋ ಉಗ್ರರು ಮತ್ತೆ ದಾಳಿಯನ್ನ ಶುರು ಮಾಡ್ಕೊಂಡಿದ್ದಾರೆ. ಈಗ ಮೇಲ್ಮೇಲೆ ಭಾರತದೊಂದಿಗೆ ಚೆನ್ನಾಗಿರ್ಬೇಕು, ವ್ಯಾಪಾರ ಶುರು ಮಾಡಬೇಕು, ಚೆನ್ನಾಗಿರೋಣ ಅಂತ ನಾಟಕ ಮಾಡುತ್ತಲೇ Pakistan ಒಳಗೊಳಗೆ ಹೊಸ ಸ್ಟ್ರಾಟಜಿಯನ್ನು ರೂಪಿಸ್ಕೊಂಡು Kashmir ದಲ್ಲಿ ಸಾವಿರ ಕಡೆ ಪಿನ್ ಚುಚ್ಚಿ ಚುಚ್ಚಿ ಭಾರತಕ್ಕೆ ಬ್ಲೀಡ್ ಆಗೋ ರೀತಿ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ. ಉಗ್ರರಿಗೆ ಕುಮ್ಮಕ್ಕನ ಕೊಡ್ತಾ ಇದೆ. ಖುದ್ದು PM Modi Jammu Kashmir ದ ಸೆಕ್ಯೂರಿಟಿ ರಿವ್ಯೂ ಮಾಡಿ Indian Army ಯ ಉಗ್ರ ನಿಗ್ರಹ ಸಾಮರ್ಥ್ಯದ ಫುಲ್ ಸ್ಪೆಕ್ಟ್ರಮ್ ಅನ್ನ ನಿಯೋಜನೆ ಮಾಡೋ ಮಾತುಗಳನ್ನಾಡಿದ್ದಾರೆ. ಹಾಗಿದ್ರೆ ಏನಿದು ಫುಲ್ ಸ್ಪೆಕ್ಟ್ರಮ್ ಅಂತ ಹೇಳಿದ್ರೆ, Jammu Kashmir ದಲ್ಲಿ ಇತ್ತೀಚೆಗೆ ಇಷ್ಟೊಂದು ಭಯೋತ್ಪಾದನಾ ದಾಳಿ ಆಗ್ತಿರೋದು ಯಾಕೆ, ಉಗ್ರ ಆಪರೇಷನ್ಗಳಿಗೆ ಭಾರತ ಕೌಂಟರ್ ಕೊಡ್ತಿರೋದು ಹೇಗೆ, ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡ್ತಾ ಹೋಗಿ. ರಜೌರಿ ಪೂಂಚ್ ಸೆಕ್ಟರ್ನಲ್ಲಿ ನಿರಂತರ ದಾಳಿಗಳು, ರಿಯಾಸಿಯಲ್ಲಿ ದಾಳಿ, ಡೋಡಾ ಹಾಗೂ ಕಥುವಾಗಳಲ್ಲಿ ಉದ್ವಿಗ್ನತೆ, ಹೀಗೆ ಕಳೆದ 5-6 ತಿಂಗಳಲ್ಲಿ, ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ Jammu Kashmir ಇನ್ನಷ್ಟು ಕೆಂಡವಾಗಿದೆ. ಪಾಕ್ ಚುನಾವಣೆ ಮುಗಿದು ಮತ್ತೊಮ್ಮೆ ಪ್ರಧಾನಿಯಾದ ಶಹಬಾಜ್ ಶರೀಫ್ ಸರ್ಕಾರದ ನಾಯಕರು ಭಾರತದೊಂದಿಗೆ ವ್ಯಾಪಾರ ಚೆನ್ನಾಗಿ ಮಾಡ್ಕೊಳ್ಳೋಣ ಬನ್ನಿ, ಸಂಬಂಧಗಳನ್ನು ಚೆನ್ನಾಗಿ ಮಾಡ್ಕೊಳ್ಳೋಣ ಬನ್ನಿ ಅಂತೆಲ್ಲ ಹೇಳಿಕೆ ಕೊಡೋಕೆ ಶುರು ಮಾಡಿದ ಕೂಡಲೇ ಉಗ್ರ ಕೃತ್ಯಗಳು ಕೂಡ ಜಾಸ್ತಿ ಆಗಿವೆ. ವೈಷ್ಣೋದೇವಿ ಯಾತ್ರಿಗಳ ಮೇಲೆ ದಾಳಿ, ಸೇನಾ ವಾಹನಗಳ ಮೇಲೆ ದಾಳಿ, ಹೀಗೆ ಅಡಗಿ ಕೂತಿರೋ ದುಷ್ಟರು ಚುರುಕಾಗ್ತಾ ಇದ್ದಾರೆ. 2019ರ ಆಗಸ್ಟ್ನಲ್ಲಿ ಆರ್ಟಿಕಲ್ 370 ಬ್ಯಾನ್ ಆದಮೇಲೆ ಈ ರೀತಿಯ ನಿರಂತರ ದಾಳಿಗಳಾಗಿರಲಿಲ್ಲ. ಜೂನ್ 9ರಿಂದ 12ನೇ ತಾರೀಕಿನವರೆಗೆ ರಿಯಾಸಿ, ಕಥುವಾ ಜಿಲ್ಲೆಯಲ್ಲಿ ಬರೋಬ್ಬರಿ 4 ಉಗ್ರ ದಾಳಿಗಳಾಗಿವೆ. 3 ದಿನಗಳಲ್ಲಿ 4 ಉಗ್ರ ದಾಳಿ. ಈಗ ಮತ್ತೆ ಅದೇ ರೀತಿ ಇನ್ಸಿಡೆಂಟ್ಸ್ ಅಲ್ಲಲ್ಲಿ ಆಗ್ತಾ ಯೋಧರ ಪ್ರಾಣ ಹೋಗ್ತಾ ಇದೆ. ಜೂನ್ 12ನೇ ತಾರೀಕು ಕಥುವಾ ಜಿಲ್ಲೆಯ ಸೀದಾ ಸುಖಾಲ್ ಗ್ರಾಮದ ಬಳಿ ಉಗ್ರರು ನಡೆಸಿದ ದಾಳಿಯ ನಂತರ 13ನೇ ತಾರೀಕು PM Modi Jammu Kashmir ದ ಸೆಕ್ಯೂರಿಟಿ ರಿವ್ಯೂ ಮಾಡಿದ್ರು. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಹಾಗೂ ಸೀನಿಯರ್ ಅಧಿಕಾರಿಗಳೊಂದಿಗೆ ಮೀಟಿಂಗ್ ಮಾಡಿ Indian Army ಯ ಉಗ್ರ ನಿಗ್ರಹ ಸಾಮರ್ಥ್ಯದ ಫುಲ್ ಸ್ಪೆಕ್ಟ್ರಮ್ ಅನ್ನ ನಿಯೋಜನೆ ಮಾಡಿ ಅಂತ ಆದೇಶವನ್ನು ಕೊಟ್ಟಿದ್ದಾರೆ. ಆದರೆ Kashmir ದಲ್ಲಿ ಹೆಚ್ಚಿನ ಭದ್ರತಾ ಸಿಬ್ಬಂದಿಯನ್ನು ನಿಯೋಜನೆ ಮಾಡೋಕೆ ಸ್ಟ್ರಾಟಜಿಕ್ ಪಡೆಗಳನ್ನು ಮತ್ತು ಶಸ್ತ್ರಾಸ್ತ್ರಗಳನ್ನು ಬಳಸೋಕೆ ಆದೇಶವನ್ನು ಕೊಟ್ಟಿದ್ದಾರೆ. ಇದಾದ 3 ದಿನಕ್ಕೆ, ಅಂದರೆ ಜೂನ್ 20 ಮತ್ತು 21ನೇ ತಾರೀಕು, ಅಂದರೆ ಅಂತಾರಾಷ್ಟ್ರೀಯ ಯೋಗ ದಿನದ ಟೈಮ್ನಲ್ಲಿ ಮೋದಿ Kashmir ಕ್ಕೆ ಭೇಟಿ ಕೊಟ್ಟಿದ್ರು. ಈ ವೇಳೆ Pakistan ದ ಹೆಸರನ್ನು ತೆಗೆದುಕೊಳ್ಳದೆ PM Narendra Modi warning ನೀಡಿದ್ರು.
कोई कोर कसर बाकी नहीं छोड़ेंगे।
Jammu ಕಾಶ್ಮೀರದ ಶಾಂತಿ ಕದಡೋಕೆ ಪಾಕ್ 4 ತಂತ್ರ. ಸ್ನೇಹಿತರೆ, Jammu Kashmir ಸೇರಿದಂತೆ ಬಾರ್ಡರ್ನಲ್ಲಿ ನಡೆಯೋ ಉಗ್ರ ದಾಳಿಗಳ ಹಿಂದೆ Pakistan ದ ಕೈವಾಡ ಇರೋದು ಸೀಕ್ರೆಟ್ ವಿಚಾರ ಅಲ್ಲ. ಆದರೆ ಇತ್ತೀಚೆಗೆ Pakistan Jammu ಕಾಶ್ಮೀರದಲ್ಲಿರೋ ತನ್ನ ಭಯೋತ್ಪಾದನಾ ಯೂನಿಟ್ಗಳಿಗೆ ಹೊಸ ಸ್ಟ್ರಾಟಜಿಗಳನ್ನು ಕೊಟ್ಟಿದೆ ಅನ್ನೋ ರಿಪೋರ್ಟ್ಸ್ ಬಂದಿದೆ. ಅದೇನು ಅಂದರೆ, ಮೊದಲನೇದಾಗಿ ಪಾಕ್ ತನ್ನ ಭಯೋತ್ಪಾದಕ ಆಪರೇಷನ್ಸ್ ಅನ್ನ ಕಾಶ್ಮೀರದಿಂದ Jammu ವಿಭಾಗ, ಪೂಂಚ್, ರಜೌರಿ, ಕಥುವಾ, ಡೋಡಾ ಹಾಗೂ ರಿಯಾಸಿಗಳಿಗೆ ಶಿಫ್ಟ್ ಮಾಡಿರೋದು. ಈ ಸ್ಥಳಗಳು ಈಗ ಉಗ್ರರು ಟಾರ್ಗೆಟ್ ಮಾಡ್ತಿರೋ ಲೊಕೇಶನ್ಗಳಾಗಿವೆ. ಜಮ್ಮುವನ್ನ ಈಗ ಭಯೋತ್ಪಾದಕರ ಹೊಸ Kashmir ಅಂತ ಕರೀತಾ ಇದ್ದಾರೆ. ಯಾಕಂದರೆ ಮೊದಲೆಲ್ಲ ಕಾಶ್ಮೀರದಲ್ಲಿ ಕಣಿವೆ ಭಾಗದಲ್ಲಿ ಹೆಚ್ಚಿನ ಉಗ್ರ ದಾಳಿಗಳಾಗ್ತಾ ಇದ್ವು, ಜಮ್ಮುನಲ್ಲಿ ಅಪರೂಪದಲ್ಲಿ ಅಪರೂಪಕ್ಕೆ ಆಗ್ತಾ ಇತ್ತು. ಹೀಗಾಗಿ ಅಲ್ಲಿ ಭಯೋತ್ಪಾದಕ ನಿಗ್ರಹ ಸಾಮರ್ಥ್ಯ ಕಾಶ್ಮೀರದಷ್ಟು ಮೇಂಟೈನ್ ಮಾಡಿರಲಿಲ್ಲ ನಾವು. ಆದರೆ ಈಗ ಪಾಕಿಗಳು ತಮ್ಮ ಟಾರ್ಗೆಟ್ ಅನ್ನ ಶಿಫ್ಟ್ ಮಾಡಿದ್ದಾರೆ, ಲೊಕೇಶನ್ಗಳನ್ನ ಬೇರೆ ಹುಡ್ಕೊಂಡಿದ್ದಾರೆ. ಎರಡನೇದಾಗಿ, ತಮ್ಮ ಗೆರಿಲ್ಲಾ ಟ್ಯಾಕ್ಟಿಕ್ಸ್ಗೆ Pakistan ಹೊಸ ಎಲಿಮೆಂಟ್ಗಳನ್ನು ಆ್ಯಡ್ ಮಾಡಿಕೊಂಡಿದೆ. ದಟ್ಟ ಕಾಡುಗಳ ಮಧ್ಯೆ ಇರೋ ಗುಹೆಗಳನ್ನು ಉಗ್ರರು ತಮ್ಮ ಗೂಡುಗಳನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ದಾಳಿ ನಡೆಯೋಕ್ಕೂ ಮುಂಚೆ ಆ ಗುಹೆಗಳಿಗೆ ಆಯುಧ, ಮದ್ದುಗುಂಡು, ಆಹಾರ, ಬಟ್ಟೆ, ಮೆಡಿಸಿನ್ ಇತ್ಯಾದಿಗಳು ಬಂದು ಸ್ಟಾಕ್ ಆಗ್ತಾ ಇವೆ ಅನ್ನೋ ರಿಪೋರ್ಟ್ಸ್ ಇದೆ. ಈ ಗುಹೆಗಳನ್ನು ಉಗ್ರರಿಗೆ ತೋರಿಸಿರೋದು, ಕಾಡಿನಲ್ಲಿ ಓಡಾಡೋಕೆ, ಅವಿತುಕೊಳ್ಳೋಕೆ ಹೆಲ್ಪ್ ಮಾಡ್ತಿರೋದು ಲೋಕಲ್ ಗೈಡ್ಗಳು. ಈ ಉಗ್ರರು ಗುಹೆಯಿಂದ ಆಚೆ ಬಂದು ಅವಿತುಕೊಂಡು ಗೆರಿಲ್ಲಾ ಟ್ಯಾಕ್ಟಿಕ್ಸ್ ಬಳಸೋ ದಾಳಿಯನ್ನ ಮಾಡಿ ವಾಪಸ್ ಗುಹೆ ಸೇರ್ಕೊಳ್ತಾ ಇದ್ದಾರೆ. ಭದ್ರತಾ ಪಡೆಗಳು ಇವ್ರನ್ನ ಹಿಡಿದು ಹಾಕೋಕೆ ಹೆಲಿಕಾಪ್ಟರ್, ಡ್ರೋನ್ಗಳನ್ನು ನಿಯೋಜನೆ ಮಾಡಿದ್ದಾರೆ. ಒಂದು ರೀತಿ ವೀರಪ್ಪನ್ ದಕ್ಷಿಣ ಭಾರತದ ಕಾಡುಗಳಲ್ಲಿ ಯಾವ ರೀತಿ ಆಪರೇಟ್ ಮಾಡ್ತಾ ಇದ್ದ, ಹೆಚ್ಚು ಕಮ್ಮಿ ಅದೇ ರೀತಿಯಲ್ಲಿ ಉಗ್ರರು Jammu ಕಾಶ್ಮೀರದ ಕಾಡುಗಳಲ್ಲಿ ಆಟ ಆಡೋಕೆ ಶುರು ಮಾಡಿದ್ದಾರೆ. ಇನ್ನು ಮೂರನೇ ಹಾಗೂ ಅತ್ಯಂತ ಡೇಂಜರಸ್ ಸ್ಟ್ರಾಟಜಿ ಏನು ಅಂತ ಹೇಳಿದ್ರೆ, ಭಾರತದ ಒಳಗ್ನುಗ್ಗೋಕೆ ಹೊಸದಾದ ಮತ್ತು ಇದುವರೆಗೆ ಗುರುತಿಸದೇ ಇರೋ ದಾರಿಗಳನ್ನ ಉಗ್ರರು ಹುಡುಕೊಂಡಿದ್ದಾರೆ. ನಿಮಗಿಲ್ಲಿ ಆಶ್ಚರ್ಯ ಆಗ್ಬೋದು, ಶಾಕ್ ಆಗ್ಬೋದು. Kashmir ಕಣಿವೆಯನ್ನ ಕಾರಕೋರಂ ಶ್ರೇಣಿಗಳಿಗೆ ಕನೆಕ್ಟ್ ಮಾಡೋ ಲಿಪಾ ಕಣಿವೆಯಲ್ಲಿ China ಒಂದು ಟನಲ್ ಕೊರೆದಿದೆ ಅನ್ನೋ ರಿಪೋರ್ಟ್ಸ್ ಬಂದಿವೆ. ಪಾಕಿಗಳು ಈ ಹೊಸ ಟನಲ್ ರೂಟ್ ಮೂಲಕ ಬರೋದಲ್ಲದೆ Pakistan ದಿಂದ ಆಯುಧ, ಮದ್ದುಗುಂಡು ಇತ್ಯಾದಿ ಯುದ್ಧೋಪಕರಣಗಳನ್ನು ಸಾಗಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಅದರಲ್ಲೂ China ನಿರ್ಮಿತ ಅತ್ಯಾಧುನಿಕ ಆಯುಧಗಳು ಉಗ್ರರ ಕೈ ಸೇರ್ತಾ ಇರಬಹುದು ಅನ್ನೋದು ಆತಂಕಕಾರಿ ವಿಚಾರ. ಇನ್ನು ನಾಲ್ಕನೇ ಸ್ಟ್ರಾಟಜಿ ಏನು ಅಂದರೆ, ಹೊಸ ಜನರೇಷನ್ನ ಹೊಸ ಉಗ್ರ ಹುಳುಗಳು ಇದೇ ಉಗ್ರರಿಗಿಂತ ಹೆಚ್ಚು ಟ್ರೈನಿಂಗ್ ಪಡೆದು ಬರ್ತಾ ಇವೆಯಂತೆ. ಅದರಲ್ಲೂ ಗೆರಿಲ್ಲಾ ತಂತ್ರದಲ್ಲಿ ಈ ಹುಳಗಳಿಗೆ ಟ್ರೈನಿಂಗ್ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇವು ಚೀನಾದ ಅಲ್ಟ್ರಾ ಮಾಡ್ರನ್ ಆಯುಧಗಳ ಜೊತೆಗೆ ಕಮ್ಯುನಿಕೇಶನ್ ಡಿವೈಸ್ಗಳು ಜೊತೆಗೆ ಸಣ್ಣ ಸ್ಫೋಟಕಗಳನ್ನು ಬಳಸೋ ಟ್ರೈನಿಂಗ್ ಅನ್ನ ಈ ಹುಳುಗಳು ಪಡೆದಿವೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನು ಅಂದ್ರೆ, ಭಾರತ ಪಾಕ್ಗಳ Kashmir ವಿಚಾರದಲ್ಲಿ China ನೇರವಾಗಿ ಇನ್ವಾಲ್ವ್ ಆಗ್ತಿರೋದು. ಪಾಕ್ಗೆ ಮಾರಲ್ ಸಪೋರ್ಟ್ ಕೊಡ್ತಿರೋದ್ರ ಜೊತೆಗೆ ಆಯುಧಗಳನ್ನ ಕೂಡ ಸಪ್ಲೈ ಮಾಡ್ತಾ ಇದೆ China. ಭಾರತಕ್ಕೆ ದೊಡ್ಡದಾಗಿ ಡ್ಯಾಮೇಜ್ ಮಾಡೋದ್ರ ಬದಲಿಗೆ ಸಣ್ಣ ಸಣ್ಣ ಹಲವು ಕಟ್ಗಳನ್ನ ಮಾಡಿ ಬ್ಲೀಡ್ ಮಾಡಬೇಕು ಅಂತ, ಬ್ಲೀಡ್ ಥ್ರೂ 1000 ಕಟ್ಸ್ ಅನ್ನೋ ಹಾಗೆ ಸಣ್ಣ ಪುಟ್ಟ ದಾಳಿಗಳನ್ನ ಮಾಡಿ ಭಾರತವನ್ನ ಡ್ಯಾಮೇಜ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. Jammu ಕಾಶ್ಮೀರದಲ್ಲಿ ಯಾವಾಗಲೂ ಅಶಾಂತಿಯ ಹೊಗೆ ಆಡ್ತಾನೆ ಇರಬೇಕು, ಆ ರೀತಿ ನೋಡ್ಕೊಳ್ಳೋಕೆ ಡ್ರ್ಯಾಗನ್ ರಾಷ್ಟ್ರ ಹಾಗೂ Pakistan ಹ್ಯಾಂಡ್ ಇನ್ ಹ್ಯಾಂಡ್ ಆಗಿವೆ, ಕೈ ಜೋಡಿಸ್ಬಿಟ್ಟಿವೆ. ಭಾರತ Pakistan ಮಧ್ಯೆ ಎಲ್ಲ ಸರಿಯಾಗೋದು ಚೀನಾಗೂ ಹಾಗೂ Pakistan ದಿಂದ ಉಗ್ರಗಾಮಿಗಳನ್ನ ಪಂಪ್ ಮಾಡ್ತಿರೋರಿಗೂ ಇಷ್ಟ ಇಲ್ಲ. ಸ್ನೇಹಿತರೆ, China ಓಪನ್ ಆಗಿ Pakistan ಕ್ಕೆ ಸಪೋರ್ಟ್ ಮಾಡ್ತಿರೋದು ಪಾಕ್ ಮೇಲಿರೋ ಲವ್ನಿಂದ ಅಲ್ಲ, ಬದಲಿಗೆ ಇಲ್ಲಿಗಲ್ ಆಗಿ ವಶಪಡಿಸಿಕೊಂಡಿರೋ ಅಕ್ಸಾಯ್ ಚೀನ್ ಹಾಗೂ ಶಕ್ಸ್ಗಮ್ ವ್ಯಾಲಿ ಪ್ರದೇಶಗಳನ್ನು ಬಳಸ್ಕೊಳ್ಳೋಕೆ, ಅಲ್ಲಿ ರೋಡ್ ರೈಲ್ವೆ ನಿರ್ಮಿಸಿ ಟಿಬೆಟ್ನ ಲಾಸಾಗೆ ಕನೆಕ್ಟ್ ಮಾಡ್ಕೊಳ್ಳೋಕೆ ಕಾರಕೋರಂ ಹೈವೇ ಬಳಿ China Tunnel ಹಾಗೂ ಬಂಕರ್ಗಳನ್ನು ನಿರ್ಮಾಣ ಮಾಡ್ತಾ ಇದೆ. ಆಗಲೇ ಹೇಳಿದ ಹಾಗೆ ಇದು ಉಗ್ರರಿಗೆ ಚೀನಾದ ಕೃಪಾಕಟಾಕ್ಷ. ಪಾಕ್ ಆಕ್ರಮಿತ Jammu Kashmir ಭಾಗವನ್ನು ವಾಪಸ್ ಪಡೆಯೋದಾಗಿ ಭಾರತೀಯ ನಾಯಕರು ಹೇಳೋಕೆ ಶುರು ಮಾಡಿದಾಗ್ಲಿಂದ Kashmir ದಲ್ಲಿ ಭಾರತದ ಪವರನ್ನು ಅಸ್ಥಿರಗೊಳಿಸೋದು ಚೀನಾದ ಟಾಪ್ ಪ್ರಯಾರಿಟಿ. ಇದೇ ಕಾರಣಕ್ಕೆ Pakistan ಕ್ಕೆ ಹೆಚ್ಚಿನ ಸೇನೆ ನಿಯೋಜನೆಗೆ ಉತ್ತೇಜನ, ಉಗ್ರ ಒಳನುಸುಳುವಿಕೆಗೆ ಸಪೋರ್ಟ್ ಮಾಡ್ತಾ ಇದೆ. ಅಲ್ಲದೆ ಕಳೆದ 6 ತಿಂಗಳಿಂದ ಗಿಲ್ಗಿಟ್ ಬಾಲ್ಟಿಸ್ತಾನ್ನ ಪರಿಸ್ಥಿತಿ ಸರಿಯಿಲ್ಲ. PoKಯಲ್ಲಿ ಜನ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪಾಕ್ ಪ್ರಭುತ್ವದ ವಿರುದ್ಧ. ನಮಗೆ ನಿಮ್ಮ ಸಹವಾಸನೆ ಬೇಡ, ನಮಗೆ ಇಂಡಿಪೆಂಡೆನ್ಸ್ ಬೇಕು, ಅದಕ್ಕೆ ಭಾರತ ಸಪೋರ್ಟ್ ಮಾಡಬೇಕು ಅನ್ನೋ ಕೂಗು ಕೂಡ ಅಲ್ಲಿ ಕೇಳಿಬಂದಿತ್ತು. ಇತ್ತೀಚೆಗೆ ಶಹಬಾಜ್ ಶರೀಫ್ China ಭೇಟಿ ವೇಳೆ ಇದನ್ನೇ ಬಾಯಿ ಬಡ್ಕೊಂಡಿದ್ದಾರೆ. ಭಾರತ PoKನ ವಾಪಸ್ ತಗೊಂಡ್ರೆ ಕಾರಕೋರಂ ಹೈವೇ ಬ್ಲಾಕ್ ಆಗುತ್ತೆ, ಈ ಪ್ರದೇಶದ ಜಿಯೋ ಸ್ಟ್ರಾಟಜಿಕ್ ಕೆಮಿಸ್ಟ್ರಿ ಕಟ್ಟಾಗತ್ತೆ ಅಂತ ಬಡಬಡಾಯಿಸಿದ್ದಾರೆ. ಇವೆಲ್ಲ ಕಾರಣಗಳಿಂದ China Kashmir ವಿಚಾರದಲ್ಲಿ ಸಖತ್ ಆಕ್ಟಿವ್ ಆಗ್ತಾ ಇದೆ. ಎಸ್ಪೆಷಲಿ ಇಂದಿನ ಕೇಂದ್ರ ಸರ್ಕಾರದ ಪ್ರಮುಖ ಸಚಿವರು Kashmir ವಿಚಾರವಾಗಿ ಕೊಡ್ತಿರೋ ಹೇಳಿಕೆಗಳು, ಇಲ್ಲ ಪೂರ್ತಿ Kashmir ಭಾರತದ್ದೇ ಅನ್ನೋ ಹೇಳಿಕೆಗಳು, ಇವತ್ತು ಇತ್ತು, ಹಿಂದೆ ಇತ್ತು, ಮುಂದೆ ಕೂಡ ನಮ್ಮದೇ ಆಗಿರುತ್ತೆ, ವಾಪಸ್ ತಗೊಂಡೇ ತಗೊಳ್ತೀವಿ ಅನ್ನೋ ಹೇಳಿಕೆಗಳು ಡ್ರ್ಯಾಗನ್ ಕಣ್ಣಿಗೆ ಕೈ ಹಾಕದಂಗಾಗಿದೆ. PM Modi ಖಡಕ್ ವಾರ್ನಿಂಗ್. ಜೂನ್ನಲ್ಲಿ PM Modi Jammu ಕಾಶ್ಮೀರಕ್ಕೆ ಭೇಟಿ ಕೊಟ್ಟಿದ್ದಾಗ ಅಲ್ಲಿ ಉಗ್ರ ಕೃತ್ಯಗಳ ವಿರುದ್ಧ ಆರ್ಭಟಿಸಿದ್ರು. ಈ ವೇಳೆ ಇಲ್ಲಿನ ಇತ್ತೀಚಿನ ಉಗ್ರ ದಾಳಿಗಳನ್ನು ಕೇಂದ್ರ ಸರ್ಕಾರ ಬಹಳ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಾ ಇದೆ. ಈ ಕೇಂದ್ರಾಡಳಿತ ಪ್ರದೇಶದ ಜನತೆ ಹಾಗೂ ಕೇಂದ್ರ ಸರ್ಕಾರ Jammu ಕಾಶ್ಮೀರದಲ್ಲಿರೋ ದೇಶದ ಶತ್ರುಗಳಿಗೆ ಸರಿಯಾದ ಪಾಠ ಕಲಿಸದೆ ಬಿಡೋದಿಲ್ಲ. ಶಾಂತಿ ಹಾಗೂ ಮಾನವೀಯತೆಯ ಶತ್ರುಗಳು ಯಾವತ್ತೂ ಬೆಳೆಯೋಕ್ಕಾಗೋದಿಲ್ಲ. Jammu ಕಾಶ್ಮೀರದಲ್ಲಿ ಅಭಿವೃದ್ಧಿ ಸ್ಟಾಪ್ ಮಾಡೋಕೆ ಇವರೆಲ್ಲ ತಮ್ಮ ಕೊನೆಯ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ರು. ಅಂತಿಮ ಹಂತದಲ್ಲಿದ್ದಾರೆ ಅವರು, ಅವ್ರನ್ನ ಫುಲ್ ಕ್ಲೀನ್ ಮಾಡ್ತೀವಿ ನಾವು ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. Army ಆಪರೇಷನ್ಗೆ LET ಉಗ್ರರು ಬಲಿ. ಕಳೆದ ತಿಂಗಳಿಂದ Jammu ಕಾಶ್ಮೀರದಲ್ಲಿ Indian Army ಹೈ ಅಲರ್ಟ್ನಲ್ಲಿದೆ. ನಾವು ಕೂಡ ಸುತ್ತು ಜಗತ್ತು ಹಾಗೂ ಫುಲ್ ನ್ಯೂಸ್ನಲ್ಲಿ ಕಂಟಿನ್ಯೂಸ್ ಆಗಿದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾನೆ ಬಂದಿದ್ದೀವಿ. ಫುಲ್ ಸ್ಪೆಕ್ಟ್ರಮ್ ಅಡಿಯಲ್ಲಿ ಹೆಚ್ಚಿನ ಭದ್ರತೆ, ಭದ್ರತಾ ಕಾರ್ಯಾಚರಣೆಗಳಿಗೆ ಹೆಚ್ಚಿನ ಬೂಸ್ಟ್, ಹೆಚ್ಚಿನ Military ಉಪಕರಣಗಳು ಎಲ್ಲವೂ ಕೂಡ ಸೇನೆಗೆ ಸಿಕ್ಕಿದೆ. Indian Army ಬೇಟೆ ಶುರು ಮಾಡಿಕೊಂಡಿದೆ. ಜೂನ್ 19ನೇ ತಾರೀಕು ಹಾದಿಪುರ್, ರಾಫಿಯಾಬಾದ್ಗಳಲ್ಲಿ ಇಬ್ಬರು ಪಾಕಿಸ್ತಾನಿ ಉಗ್ರಗಾಮಿಗಳನ್ನು ಸದೆಬಡಿಯಲಾಗಿತ್ತು. ಉಸ್ಮಾನ್ ಹಾಗೂ ಉಮರ್ ಹೆಸರಿನ ಈ ಉಗ್ರರು ಲಷ್ಕರ್ಗೆ ಸೇರಿದವರಾಗಿದ್ದರು. ಉಸ್ಮಾನ್ 2020ರಿಂದ ಕಾಶ್ಮೀರದಲ್ಲಿ ಆಕ್ಟಿವ್ ಆಗಿದ್ದ. ಮನೆಯೊಂದರಲ್ಲಿ ಈ ಉಗ್ರ ಹುಳುಗಳು ಅಡಗಿರೋ ಮಾಹಿತಿ ಮೇರೆಗೆ Jammu Kashmir ಪೊಲೀಸರು ಹಾಗೂ CRPF ಯೋಧರು ಜಾಯಿಂಟ್ ಆಪರೇಷನ್ ನಡೆಸಿದರು. ಕಳೆದ ಕೆಲ ವಾರಗಳಿಂದ ನಡೆಸಲಾದ ನಿರಂತರ ಆಪರೇಷನ್ಗಳ ಮೊಮೆಂಟಮ್ನಿಂದ Army ಗೆ ಸಕ್ಸಸ್ ಸಿಕ್ಕಿದೆ ಅಂತ ಅಧಿಕಾರಿಗಳು ಹೇಳಿದರು. ಏನೋ ಎನ್ಕೌಂಟರ್ ನಡೆದ ಸ್ಥಳದಲ್ಲಿ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಯಿತು. ಜೂನ್ 2ನೇ ವಾರದಲ್ಲಿ ರಿಯಾಸಿಯಲ್ಲಿ 10 ಮಂದಿ ವೈಷ್ಣೋದೇವಿ ಯಾತ್ರಿಗಳನ್ನ ಬಲಿ ಪಡೆದಿದ್ದು ಇದೇ ಲಷ್ಕರ್ಗೆ ಸಂಬಂಧಪಟ್ಟ ನಿಷೇಧಿತ TRF ಉಗ್ರ ಸಂಘಟನೆ. ಈ ಸಂಘಟನೆಗೂ Pakistan ಫಂಡ್ ಮಾಡ್ತಾ ಇದೆ. Army ಈ ಉಗ್ರಗಾಮಿಗಳನ್ನ ಮೇಲಕ್ಕೆ ಕಳಿಸಿದ ನಂತರ ಈ ಆಪರೇಷನ್ ಬಗ್ಗೆ ಮಾತನಾಡಿದೆ. ಕಳೆದ ತಿಂಗಳಿಂದ ನಮ್ಮ ಕಾರ್ಯಾಚರಣೆಗಳು ಕನ್ಸಿಸ್ಟೆಂಟ್ ಆಗಿವೆ. Kashmir ದಲ್ಲಿ ಶಾಂತಿ ಸ್ಥಿರತೆ ಮೇಂಟೈನ್ ಮಾಡೋಕೆ ನಾವು ನಿರಂತರವಾಗಿ ಎಫರ್ಟ್ ಹಾಕ್ತಾ ಇದ್ದೀವಿ ಅಂತ ಸೇನೆಯ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಈ ವಾರ ಕೂಡ ಕಥುವಾದಲ್ಲಿ 4 ಸೈನಿಕರು ಪ್ರಾಣ ಕಳ್ಕೊಂಡ್ರು, ಹುತಾತ್ಮರಾದರು. ಅದು ಕೂಡ ಉಗ್ರದಾಳಿ. ಆ ಉಗ್ರರಿಗಾಗಿ ಶೋಧ ಕಾರ್ಯಾಚರಣೆ ತೀವ್ರವಾಗಿದೆ. Jammu Kashmir ಪೊಲೀಸ್ನ ಸ್ಪೆಷಲ್ ಆಪರೇಷನ್ ಗ್ರೂಪ್, ವೆಸ್ಟರ್ನ್ ಕಮಾಂಡ್ನ 9 ಕೋರ್ ಸೇರಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಕಥುವಾ ಕಾಡನ್ನ UAV ಬಳಸಿ, ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಗಳನ್ನು ಬಳಸಿ ಸ್ಕ್ಯಾನ್ ಮಾಡಲಾಗ್ತಾ ಇದೆ. ಪ್ಯಾರಾ ಕಮಾಂಡೋಗಳ ಸ್ಪೆಷಲ್ ಯೂನಿಟ್ ಒಂದನ್ನು ಏರ್ ಡ್ರಾಪ್ ಮಾಡಲಾಗಿದ್ದು ಕೂಂಬಿಂಗ್ ಆಪರೇಷನ್ ರೀತಿ ಕೂಡ ನಡೀತಾ ಇದೆ. ಹಿರಿಯ ಅಧಿಕಾರಿಗಳು ಸ್ಥಳಗಳ ಏರಿಯಲ್ ಸರ್ವೆ ಕೂಡ ಶುರು ಮಾಡಿಕೊಂಡಿದ್ದಾರೆ. ಈ ರೀತಿ Jammu Kashmir ಭಾಗದಲ್ಲಿ ಅಳಿದುಳಿದ ಪಾಕ್ ಪ್ರಾಯೋಜಿತ ಉಗ್ರಗಾಮಿಗಳು ಹಾಗೂ ನುಸುಳ್ತಾ ಇರೋ ಉಗ್ರರು, ನುಸುಳಿರೋ ಉಗ್ರರನ್ನ ಕಂಪ್ಲೀಟ್ ಆಗಿ ಹತ್ತಿಕೋಕೆ, ಹೊಸಕೆ ಹಾಕೋಕೆ ಅಂತಿಮ ಹಂತದ ಫುಲ್ ಸ್ಪೆಕ್ಟ್ರಮ್ ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ನಡೆಸ್ತಾ ಇದೆ.